ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಎರಡನೇ ಮನೆಯಲ್ಲಿ ಏನಾದರೂ ಲಗ್ನದಲ್ಲಿ ಏನಾದರೂ ಚಂದ್ರಗ್ರಹ ಇದ್ದರೆ, ಲಗ್ನದಲ್ಲಿ ಚಂದ್ರ ಇದ್ದರೆ ಏನೆಲ್ಲ ಒಂದು ಫಲ ಕೊಡ್ತಾ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಿಮ್ಮದಿದು ಹನ್ನೆರಡು ಮನೆಗಳಲ್ಲಿ ಎಲ್ಲಿಯಾದರೂ ಕೂಡ ಹಾಗೆ ಲಗ್ನ ಆಗಿರಬೇಕು. ಅದು ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ. ಇಲ್ಲಿ ಏನಾದರೂ ಲಗ್ನದಲ್ಲಿ ಚಂದ್ರ ಅಂತ ಬರ್ತಿದ್ರೆ ಅದು ನಿಮ್ಮ ಲಗ್ನದಲ್ಲಿ ಚಂದ್ರ ಇದ್ದಾನೆ ಅಂತ ಅರ್ಥ. ಇದು ಯಾವ ಥರ ಒಂದು ಫಲ ಫಲ ಹೇಳ್ತಾರೆ, ಯಾವ ಥರ ಒಂದು ಫಲ ಕೊಡ್ತಾ ಅಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಲಗ್ನದಲ್ಲಿ ಚಂದ್ರ ಇದ್ದರೆ ಅವರು ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ, ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತಾರೆ, ತುಂಬ ಒಂದು ಆಕರ್ಷಕ ವ್ಯಕ್ತಿತ್ವ ಹೊಂದಿರ್ತಾರೆ, ನೋಡಲಿಕ್ಕೆ ಕೂಡ ತುಂಬ ಚೆಂದಾಗಿರ್ತದೆ. ಮತ್ತು ವೈಟ್ ಆಗಿರ್ತಾರೆ ಅವರು, ಕಲರ್ ವೈಸಲ್ಲಿ ತುಂಬ ಒಂದು ವೈಟ್ ಆಗಿರ್ತಾರೆ ನೋಡಲಿಕ್ಕೆ. ಮತ್ತು ದುಂಡಾಗಿರ್ತಾರೆ, ತುಂಬ ದಪ್ಪ ದುಂಡಾಗಿರ್ತಾರೆ, ದಪ್ಪಾಗಿರ್ತಾರೆ, ದುಂಡಾಗಿರ್ತಾರೆ. ಮತ್ತು ಬೇರೆಯವ್ರ ಜೊತೆ ಹೆಚ್ಚಾಗಿ ಮಿಂಗಲ್ ಆಗ್ತಾರೆ, ಬೇರೆ ಜೊತೆ ಬೆರೆಯುವಂಥ ಪ್ರವೃತ್ತಿ, ಮತ್ತು ಸೋಷಿಯಲ್ ಆಗಿರ್ತಾರೆ ಅವರು, ತುಂಬ ಸೋಷಿಯಲ್ ಆಗಿ ಜನರ ಜೊತೆ ಬೇರೆ. ಇವರಿಗೆ ಅಲೋನ್ ಆಗಿರೋದಕ್ಕೆ ಕಷ್ಟ ಆಗುತ್ತೆ, ಏಕಾಂಗಿ ಆಗಿರಲಿಕ್ಕೆ ಕಷ್ಟ ಆಗುತ್ತೆ. ಜನರ ಜೊತೆ ಬೆರೆಯೋದು, ಮಿಂಗಲ್ ಆಗೋದು, ಮಾತಾಡೋದು ಅಂತ ತುಂಬ ಇಷ್ಟ ಇವರಿಗೆ. ಸುಮ್ಮನೆ ಅಲೋನ್ ಆಗಲಿ ಕೂತ್ಕೊಳ್ಳಿಕ್ಕೆ ಇವರಿಗೆ ಇಷ್ಟ ಆಗೋಲ್ಲ ಲಗ್ನದಲ್ಲಿ ಏನಾದರೂ ಚಂದ್ರ ಇದ್ದರೆ. ಮತ್ತು ಓಲ್ಡ್ ಮೆಮೊರಿ, ಇವರು ಹಳೆಯ ನೆನಪುಗಳಲ್ಲಿರ್ತಾರೆ, ತುಂಬ ಒಂದು ನಡೆದು ಹೋದಂಥ ಘಟನೆಗಳ ಬಗ್ಗೆ ಜಾಸ್ತಿ ಥಿಂಕ್ ಮಾಡೋದು ಜಾಸ್ತಿ ಇವರು ಲಗ್ನದಲ್ಲಿ ಚಂದ್ರ ಇದ್ದರೆ. ಹಳೆಯ ಘಟನೆ ಹಳೆ ಘಟನೆಗಳಲ್ಲಿ ಹೆಚ್ಚಾಗಿರ್ತಾರೆ ಇವರು, ನಡೆದು ಹೋದ ಘಟನೆಗಳ ಬಗ್ಗೆ ಹೆಚ್ಚಾಗಿ ಥಿಂಕ್ ಮಾಡೋದು ಜಾಸ್ತಿ. ಮತ್ತು ತುಂಬ ಇಮೋಷನಲ್ ಆಗಿರ್ತಾರೆ ಅವರು, ಭಾವನಾತ್ಮಕವಾಗಿ ತುಂಬ ಒಂದು ಇಮೋಷನಲ್ ಆಗಿರ್ತಾರೆ, ಭಾವನಾತ್ಮಕವಾಗಿರ್ತಾರೆ. ಚಿಕ್ಕ ಪುಟ್ಟ ವಿಷಯಕ್ಕೆ ಬೇಜಾರು ಮಾಡ್ಕೊಳ್ಳೋದು ಜಾಸ್ತಿ ಲಗ್ನದಲ್ಲಿ ಚಂದ್ರ ಇದ್ದರೆ. ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ವಿಷಯ ವಿಷಯಕ್ಕೆ ಕೂಡ ಇವರು ಬೇಜಾರು ಮಾಡ್ಕೋತಾರೆ. ಮತ್ತು ಡಿಪ್ರೆಷನ್ ಆಗೋ ಜಾಸ್ತಿ ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳಿಗೆ, ಡಿಪ್ರೆಸ್ ಆಗೋ ಜಾಸ್ತಿ, ತುಂಬ ಒಂದು ಡಿಪ್ರೆಷನ್ ಒಳಗಾಗ್ತಾರೆ. ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಒಂದು ಇದು ಮಾಡ್ತಾರೆ ಅವರು. ಮತ್ತು ಇವರಿಗೆ ಲಗ್ನದಲ್ಲಿ ಚಂದ್ರ ಇದ್ದರೆ ಟ್ರಾವೆಲ್ ಮಾಡೋದು ತುಂಬ ಇಷ್ಟ, ಲಾಂಗ್ ಟ್ರಾವೆಲ್ ಹೋಗೋದು, ಟ್ರಾವೆಲ್ ಮಾಡೋದು ತುಂಬ ಇಷ್ಟ ಆಗುತ್ತೆ. ಮತ್ತು ದಯೆ ಕರುಣೆ ಹೆಚ್ಚಾಗಿರುತ್ತೆ ಇವರಿಗೆ ಲಗ್ನದಲ್ಲಿ ಚಂದ್ರ ಇದ್ದರೆ. ದಯೆ ಕರುಣೆ ಎಲ್ಲ ತುಂಬ ಒಂದು ಹೆಚ್ಚಾಗಿರ್ತದೆ ಅಂತ ಹೇಳ್ಬೋದು. ಜನರ ಮೇಲೆ ದಯೆ ಕರುಣೆ, ಪ್ರಾಣಿಗಳ ಮೇಲೆ ಆಸಕ್ತಿ, ಸಾಕು ಪ್ರಾಣಿಗಳ ಮೇಲೆ ಆಸಕ್ತಿ, ಮತ್ತು ಪರಿಸರದ ಮೇಲೆ ಆಸಕ್ತಿ. ಅದರಲ್ಲೂ ಕೂಡ ನದಿ, ಸಮುದ್ರ ಇದರ ಬಗ್ಗೆನೇ ಜಾಸ್ತಿ ಇಂಟ್ರೆಸ್ಟ್ ಇರ್ತದೆ. ಪರಿಸರದಲ್ಲಿ ತಿರುಗಾಡೋದು ತುಂಬ ಇಷ್ಟ ಇವರಿಗೆ. ಲಗ್ನದಲ್ಲಿ ಚಂದ್ರ ಇರೋ ವ್ಯಕ್ತಿಗಳು ತುಂಬ ಒಂದು ಪರಿಸರದಲ್ಲಿ ಲೈಫ್ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಇಷ್ಟ ಇವರಿಗೆ. ಮತ್ತು ಇವರ ಕಣ್ಣುಗಳು, ಇವರ ಐಸ್, ಕಣ್ಣುಗಳು ತುಂಬ ಅಟ್ರಾಕ್ಟಿವ್ ಆಗಿರ್ತದೆ. ನೀವು ಇವ್ರ ಕಣ್ಣು ಕಣ್ಣನ್ನು ನೋಡ್ತಿದ್ರೆ ನೋಡ್ತಾ ಇರಬೇಕಂತ ಅನಿಸ್ತದೆ. ಮತ್ತು ಇವರು ಲೈಫ್ ಪಾರ್ಟ್ನರ್. ಈ ಲಗ್ನದಲ್ಲಿ ಚಂದ್ರ ಇದ್ದರೆ ಸಪ್ತಮಕ್ಕೆ ಡೈರೆಕ್ಟಾಗಿ ದೃಷ್ಟಿ ಬರ್ತದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು.
ಇಲ್ಲಿ ಏಳನೇ ಮನೆಗೆ ದೃಷ್ಟಿ ಬೀಳ್ತದೆ. ಏಳನೇ ಮನೆಗೆ ದೃಷ್ಟಿ ಬೀಳ್ತಿರೋ ಕಾರಣ ಇವರ ಲೈಫ್ ಪಾರ್ಟ್ನರ್ ಕೂಡ ತುಂಬ ಚೆನ್ನಾಗಿರ್ತಾರೆ, ಅಟ್ರಾಕ್ಟಿವ್ ಆಗಿರ್ತಾರೆ. ಇವರ ಸಂಗತಿ ಕೂಡ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ ಅಂತ ಹೇಳ್ಬೋದು. ತುಂಬ ವೈಟ್ ಆಗಿರ್ತಾರೆ ನೋಡಲಿಕ್ಕೆ, ಇವರ ಸಂಗಾತಿ ವೈಟ್ ಆಗಿರ್ತಾರೆ. ಸಂಗಾತಿಗೆ ಕೂಡ ಇಮೋಷನಲ್ ಆಗಿ ಜನ ಜಾಸ್ತಿ, ಮತ್ತು ಸಂಗಾತಿ ಜೊತೆ ಇವರು ಜಾಸ್ತಿ ಕನೆಕ್ಟ್ ಆಗಿರ್ತಾರೆ ಭಾವನಾತ್ಮಕವಾಗಿ. ಭಾವನಾತ್ಮಕವಾಗಿ ಸಂಗಾತಿ ಜೊತೆ ಹೆಚ್ಚು ಕನೆಕ್ಟ್ ಆಗಿರ್ತಾರೆ. ಇದು ಲಗ್ನದಲ್ಲಿ ಚಂದ್ರ ಇದ್ದಾಗ ಕೊಡುವಂಥ ಒಂದು ಇದು ಪ್ರಭಾವ. ಈ ಥರ ಲಗ್ನದಲ್ಲಿ ಚಂದ್ರ ಇದ್ದ ವ್ಯಕ್ತಿಗಳು ತುಂಬ ಒಂದು ಸಾಫ್ಟ್ ಆಗಿರ್ತಾರೆ. ನಿಮಗೇನಾದರೂ ಜಾತಕ ಚೆಕ್ ಮಾಡಬೇಕಾದ್ರೆ ನಮ್ಮದು WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು. ಈ ನಂಬರಿಗೆ WhatsApp ಅಥವಾ ಕಾಲ್ ಮಾಡಿದರೆ ನಿಮ್ಮ ಜಾತಕದ ಡೀಟೇಲ್ ಆಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ಬೇರೆ ಒಂದು. ನಮಸ್ಕಾರ.